ಸೊ ಫ್ರೆಂಡ್ಸ್, ಇವತ್ತು ನಾವು ಬೆಳಗಾವಿಯ ಕಣಬರ್ಗಿ ಸಿದ್ದೇಶ್ವರ ದೇವಸ್ಥಾನದಲ್ಲಿ ಬಂದಿದ್ದೀವಿ. ಇವತ್ತು ಸಿದ್ದೇಶ್ವರ ದೇವಸ್ಥಾನದ ದರ್ಶನವನ್ನು ಪಡೆಯುವ, ಹೇಗಿದೆ ಸಿದ್ದೇಶ್ವರ ದೇವಸ್ಥಾನ, ಏನೇನಿದೆ ಅಲ್ಲಿನ ಮಾರ್ಗದರ್ಶಕರಿಗೆ ಮತ್ತು ಹಿರಿಯರಿಗೆ ಕೇಳಿ ವಿಷಯಗಳನ್ನ ತಿಳಿದುಕೊಳ್ಳೋಣ ಹಾಗೂ ಈ ದೇವರ ಮಹಿಮೆ ಏನು, ಇಲ್ಲಿ ಇಷ್ಟೊಂದು ಜನ ಬರೋಕ್ಕೆ ಕಾರಣ ಏನು ಅಂತ ಎಲ್ಲವೂ ಅರ್ಥ ಮಾಡ್ಕೊಳ್ಳೋಣ. ಸೊ ನೀವು ಕೂಡ ಮನೆಯಲ್ಲಿ ಇದ್ದರೂ ಸಹ ತಪ್ಪದೆ ಮಾಸ್ಕನ್ನು ಬಳಸಿ, ನಾವು ಕೂಡ ಮಾಸ್ಕನ್ನು ಬಳಸಿಯೇ ದರ್ಶನ ಮಾಡ್ತಾ ಇದ್ದೀವಿ.
ಪಿಂಚ್ ಮಾಡ್ಲಿಕ್ಕೆ ಇಲ್ಲ.
ಸ್ನೇಹಿತರೆ, ನೀವು ನೋಡಿದ್ರಲ್ಲ, ಅದು ಮಹಾದ್ವಾರ. ಆ ದ್ವಾರದಿಂದ ನಡ್ಕೊಂತ ಹೋಗಿದ್ರೆ ಮೇಲೆ ದೇವಸ್ಥಾನವಿದೆ, ಇಲ್ಲೊಂದು ದೇವಸ್ಥಾನ ಇದೆ. ಈ ಸೈಡಿಂದ ಕೂಡ ಹೋಗ್ಬೋದು, ಇಲ್ಲ ಡೈರೆಕ್ಟ್ ಆಗಿ ಈ ಸೈಡಿಂದ ಕೂಡ ನಾವು ದೇವರ ದರ್ಶನಕ್ಕೆ ಹೋಗ್ಬೋದು. ನೀವು ನೋಡ್ತಿದ್ರಲ್ಲ, ಸರಿ ಸುಮಾರಾಗಿ ಬರೋಬ್ಬರಿ 1000ದಷ್ಟು ಏಣೆಗಳನ್ನ ನಾವು ಹತ್ತಿ ಹೋಗ್ಬೇಕಾಗುತ್ತೆ. ಆತ್ಮೀಯ ಶರಣ ಬಾಂಧವರು, ಈ ಸೈಡಿಂದ ಮಹಾದ್ವಾರದಿಂದ ಬಂದ ತಕ್ಷಣವೇ ಈ ಪಕ್ಕದಲ್ಲಿ ಶ್ರೀ ಗಣೇಶ ಅವರ ದೇವಸ್ಥಾನವಿದೆ. ಶ್ರೀ ಗಣೇಶ ಅವರು ಇಲ್ಲಿ ಸ್ಥಾಪನೆಗೊಂಡಿರುವ ಮೂರ್ತಿ ಇದೆ ಒಳಗಡೆ. ಕ್ಯಾಮೆರಾಮನ್ ಅವರು ನಿಮಗೆ ನೇರವಾಗಿ ಈ ಮೂರ್ತಿ ತೋರಿಸ್ತಾರೆ. ಇಲ್ಲಿ ಗಣೇಶನ ಒಂದು ಮೂರ್ತಿ ಪ್ರತಿಷ್ಠಾಪನೆ ಮಾಡಲಾಗಿದೆ. ಈ ದೇವಸ್ಥಾನವು ಮಹಾದ್ವಾರದಿಂದ ಹೊರಟ ಸಮಯದಲ್ಲೇ ಇರುತ್ತೆ. ಎಡಭಾಗದಲ್ಲಿ, ಮಹಾದ್ವಾರದ ಎಡಭಾಗದಲ್ಲಿ ಈ ದೇವಸ್ಥಾನವನ್ನು ನಾವು ನೋಡಬಹುದು. ಅವರು ಒಲಿಬೇಕಾದ್ರೆ ನಾವು ಒಂದಿಷ್ಟು ಭಕ್ತಿ ಆದ್ರೂ ಮಾಡ್ಬೇಕಾಗುತ್ತೆ. ಇವಾಗ ನಾವು ಈ ಸಿದ್ದೇಶ್ವರ ದೇವಸ್ಥಾನದ ದರ್ಶನ ಪಡಿಬೇಕಂದ್ರೆ ಸುಮಾರು ಇದು ಒಂದು ಸಾವಿರ, ಬರೋಬ್ಬರಿ 1000 ಎಣಿಗಳ ಇರುವಂತಹ ಈ ದೇವಸ್ಥಾನವನ್ನು ಇಲ್ಲಿಂದ ಈ ಸೈಡಿಂದ ಹೋಗಿ ಅಲ್ಲಿ ದರ್ಶನ ಪಡಿಬೇಕಾಗುತ್ತೆ. ಸ್ನೇಹಿತರೆ, ಬನ್ನಿ, ದರ್ಶನ ಪಡೆಯೋಕೆ ಮತ್ತೊಂದು ಮಾರ್ಗ ಸಿಕ್ಕಿದೆ, ಇಲ್ಲಿಂದ ಹೋಗಿ ದರ್ಶನ ಪಡೆಯುವ. ಆತ್ಮೀಯರೇ, ನಾವು ಇದೇ ಸೈಡಿಂದ ಇವಾಗ ನಡ್ಕೊಂತ ಬಂದಿದ್ದೀವಿ. ಸುಮಾರು ನಮ್ಗೆ ಇವಾಗ ಕಾಲ್ ನೋವು ಶುರುವಾಗಿದೆ. ಆದ್ರೆ ನಿಮ್ಗೆ ಇನ್ನೊಂದು ನೋಟ ತೋರಿಸ್ಬೇಕು ಅಂತ ಈ ಪ್ಲೇಸಲ್ಲಿ ನಿಂತು ನಿಮಗೆ ಬೆಳಗಾವಿನ ಎಲ್ಲಾನು ಒಟ್ಟಾರೆ ಬೆಳಗಾವಿಯಾಗಿ ನಿಮಗೆ ಇಲ್ಲಿಂದ ನೋಡ್ಬೋದು. ಕುಂದನಗರಿ ಇಲ್ಲಿಂದ ಸ್ಪಷ್ಟವಾಗಿ ಕಾಣಿಸ್ತಿದೆ. ಯಾವ ರೀತಿ ಕುಂದನಗರಿಯಲ್ಲಿ ಕೈಗಾರಿಕೆಗಳಿದಾವೆ, ಯಾವ ರೀತಿ ಮನೆಗಳಿದಾವೆ, ನೀವು ಕುಂದನಗರಿಯನ್ನು ಸ್ಪಷ್ಟವಾಗಿ ಡ್ರೋನ್ ಕ್ಯಾಮ್ರಾಗಳಿಗಿಂತಲೂ ಸೂಕ್ಷ್ಮವಾಗಿ ನೋಡ್ಬೇಕಂದ್ರೆ ಮೊದಲು ಸಿದ್ದೇಶ್ವರ ಗುಟ್ಟಕ್ಕೆ, ಕಣಬರ್ಗಿಯಲ್ಲಿರುವಂತಹ ಸಿದ್ದೇಶ್ವರ ಮಂದಿರಕ್ಕೆ ಭೇಟಿ ನೀಡಿದ್ರೆ ನಿಮಗೆ ಈ ನೋಟ ಆರಾಮಾಗಿ ನೋಡ್ಬೋದು. ಅಲ್ಲಿ ಮುಂದಿನ ವಿಧಾನಸೌಧ, ಸುವರ್ಣಸೌಧದೆಲ್ಲಾನು ಇಲ್ಲಿಂದ ಸ್ಪಷ್ಟವಾಗಿ.
ಆರು.
ಆತ್ಮೀಯ ಪ್ರೇಕ್ಷಕರೇ, ಆತ್ಮೀಯ ವೀಕ್ಷಕರೇ, ಇವತ್ತು ನಾವು ಕಣಬರ್ಗಿಯ ಸಿದ್ದೇಶ್ವರ ದೇವಸ್ಥಾನದ ದರ್ಶನವನ್ನು ಪಡೆದು ಪುನೀತರಾಗಿದ್ದೇವೆ. ಆತ್ಮೀಯರೇ, ಇಲ್ಲಿಂದ ಬೆಳಗಾವಿ ನಿಮಗೆ ಮತ್ತೊಮ್ಮೆ ಇಲ್ಲಿಂದ ಬೆಳಗಾವಿಯನ್ನು ತೋರಿಸ್ತೀವಿ ನೋಡಿ. ಬೆಳಗಾವಿ ಸಂಪೂರ್ಣವಾಗಿ ಅಂದ್ರೆ 75% ಅಧಿಕವಾಗಿ ಬೆಳಗಾವಿ ಇಲ್ಲಿಂದ ನಾವು ಸ್ಪಷ್ಟವಾಗಿ ನೋಡ್ಬೋದು. ಪಕ್ಕದಲ್ಲೇ ಟಾಟಾ ವಿದ್ಯುತ್ ಸ್ಥಾವರ ಕೂಡ ಇದೆ. ಈ ಪಕ್ಕದ ಈ ಗುಟ್ಟದಲ್ಲಿ ಬಂದು ಈ ರೀತಿ ಸಾಯಂಕಾಲದ ಸಮಯದಲ್ಲಿ ಈ ತರ ಕುಳಿತುಕೊಳ್ಳೋದ್ರಿಂದ ಮನಸ್ಸಿಗೆ ಯಾವುದೋ ರೀತಿಯ ಒಂದು ನೆಮ್ಮದಿ, ದುಃಖಗಳನ್ನ ಮರೆಯುವಂತ ಯಾವುದಾದ್ರೂ ಒಂದು ತಾಣ ಬೆಳಗಾವಿಯಲ್ಲಿದ್ರೆ ಅದು ಸಿದ್ದೇಶ್ವರ ದೇವಸ್ಥಾನದ ಈ ಗುಟ್ಟ ಅಂತ ನಾವು ಹೇಳ್ಬೋದು.
ತಗೊಳಂಗಿಲ್ಲ ನೀವು.
ನಾವು ಮಹಾಭಾರತವನ್ನು ನೋಡಿದ್ವಿ, ರಾಮಾಯಣ ನೋಡಿದ್ವಿ, ಎಲ್ಲೆಲ್ಲ ದೊಡ್ಡ ದೊಡ್ಡ ಗ್ರಂಥಗಳನ್ನ ಓದಿದ್ದೀವಿ. ಆದರೆ ಎಲ್ಲದರಲ್ಲಿ ಒಂದೇ ವಿಷಯ, ನಾವು ನಮ್ಮ ಮನಸ್ಸನ್ನು ಹತೋಟಿಯಲ್ಲಿ ಇಟ್ಟುಕೊಳ್ಬೇಕಂತ. ಭಗವದ್ಗೀತೆಯಲ್ಲಿಯೂ ಸಹ ಹೇಳಿದ್ರು, ನಾವು ನಮ್ಮ ಮನಸ್ಸನ್ನು ಹತೋಟಿಯಲ್ಲಿಟ್ಟರೆ ನಾವು ಜೀವನದ ಯಾವುದೇ ಒಂದು ಹೋರಾಟದಲ್ಲಿಯೂ ಸಹ ಗೆಲ್ಲಬಹುದು ಅಂತ. ಸ್ನೇಹಿತರೆ, ಬೆಳಗಾವಿಯಲ್ಲಿ ಇಷ್ಟೊಂದು ಸುಂದರವಾದ ತಾಣ ಇದೆ. ಇಲ್ಲಿ ನಾವು ಪ್ರತಿದಿನ ಸಾಯಂಕಾಲದಲ್ಲಿ ಇಲ್ಲಿ ನಾವು ಕುಳಿತು ಸಮಯ ಕಳೆಯೋದ್ರಿಂದ ನಾವು ನಮ್ಮ ಮನಸ್ಸನ್ನು ಹತೋಟಿಯಲ್ಲಿ ಇಟ್ಟುಕೊಳ್ಳುವುದಲ್ಲದೆ ನಾವು ಶಾಂತ ರೀತಿಯಲ್ಲಿ ಜೀವನ ಸಾಗಿಸಬಹುದು. ಆತ್ಮೀಯ ವೀಕ್ಷಕರೇ, ನಾವು ಇವಾಗಷ್ಟೇ ದೇವರ ದರ್ಶನವನ್ನು ಪಡೆದುಕೊಂಡಿದ್ದೀವಿ. ದೇವರ ದರ್ಶನ ಪಡೆದ ನಂತರ ಬಲಭಾಗವಾಗಿ ಈ ಸೈಡಲ್ಲಿ ಬಂದಿದ್ರೆ ನಮಗೆ ಕೊನೆಯದಾಗಿ ಬ್ರಹ್ಮದೇವರ ದೇವಸ್ಥಾನ ಕಾಣಸಿಗುತ್ತೆ. ಆತ್ಮೀಯರೇ, ನಾವು ನಮ್ಮ ವಾಹಿನಿಯ ಮೂಲಕ ನಿಮಗೆ ಅನೇಕ ದೇಗುಲಗಳ ದರ್ಶನವನ್ನು ಮಾಡಿಸಿದ್ದೀವಿ. ಆದರೆ ಇಲ್ಲಿ ಒಂದು ವಿಶೇಷತೆ ಅನ್ನಬಹುದು. ಇಲ್ಲಿ ಏನು ವಿಶೇಷತೆ ಅಪ್ಪ ಅಂದರೆ, ಇಲ್ಲಿ ಬ್ರಹ್ಮದೇವರ ದೇವಸ್ಥಾನ ಪಕ್ಕದಲ್ಲಿಯೇ ಇದೆ. ನಾವು ಅನೇಕ ದೇವಾಲಯಗಳಿಗೆ ಹೋಗಿದ್ರೆ ಬ್ರಹ್ಮದೇವರ ದೇವಸ್ಥಾನ ಸಿಗುವುದು ತೀರಾ ಕಡಿಮೆ. ಆದರೆ ಈ ಬೆಳಗಾವಿಯ ಸಿದ್ದೇಶ್ವರ ಈ ದೇವಸ್ಥಾನದಲ್ಲಿ ಬ್ರಹ್ಮದೇವರ ಒಂದು ಮೂರ್ತಿ ಸ್ಥಾಪನೆ ಮತ್ತೊಂದು ಚಿಕ್ಕದಾದ ಮಂದಿರ ಕೂಡ ಇದೆ. ಇದೊಂದು ವಿಶೇಷತೆ ಅಂತ ನಾವು ಹೇಳಬಹುದು.
ಬರ್ರಿ.
ಕೊಂಡು ಬರುವ ಸಮಯದಲ್ಲಿ ನನ್ನ ನಾಲಿಗೆಗೆ ಒಂದು ರುಚಿ ನೆನಪ. ಶ್ರವಣ ಮಾಸದಲ್ಲಿ ಮತ್ತು ಶಿವರಾತ್ರಿಯ ದಿನದಂದು ಇಲ್ಲಿ ಒಂದು ಬೃಹತ್ ಮಟ್ಟದ ಜಾತ್ರೆ ನಡೆಯುತ್ತೆ. ಆ ಜಾತ್ರೆಯಲ್ಲಿ ಹುಗ್ಗಿ ಸವಿಯುವುದು ಒಂದು ವಿಶೇಷತೆ. ಆದ್ಮೇಲೆ ಇಲ್ಲಿ ಕಾಣಿಸ್ತಿದೆಯಲ್ಲ, ಈ ದೊಡ್ಡ ದೊಡ್ಡ ಒಲೆಗಳಲ್ಲಿ ಅನ್ನ, ಸಾರು ಮತ್ತೆ ಬದನೆಕಾಯಿ ಪಲ್ಯ, ಅದೇ ರೀತಿ ಹುಗ್ಗಿ ಮಾಡಿ ಬರುವ ಭಕ್ತಾದಿ ಜನಗಳಿಗೆ ಉಣ್ಣಬಡಿಸುತ್ತಾರೆ. ಇಲ್ಲಿನ ಹುಗ್ಗಿಯದೊಂದು ವಿಶೇಷತೆ ಆದ್ರೆ, ಅಲ್ಲಿ ಮತ್ತೆ ನಿಮಗೆ ತೋರಿಸುತ್ತಿದ್ದೀವಲ್ಲ, ಅಲ್ಲಿ ಒಂದು ನಂದಿ ದೇವಸ್ಥಾನವಿದೆ, ಬಸವಣ್ಣನವರ ನಂದಿ ದೇವಸ್ಥಾನ ಅಲ್ಲಿದೆ. ಹಿಂದಿನ ಹಿರಿಯರು ಹೇಳೋ ಪ್ರಕಾರ ಇಲ್ಲಿನ ಹುಗ್ಗಿಗೆ ಒಂದು ವಿಶೇಷವಾದ ಸ್ಥಾನಮಾನ ಇದೆ. ಅದೇ ರೀತಿ ಪ್ರತಿ ವರ್ಷ ವರ್ಷಕ್ಕೆ 2 ಸಲ ಇಲ್ಲಿ ಜಾತ್ರೆ ನಡೆಯುತ್ತೆ. ನನ್ನದಂತೂ ಒಬ್ಬಂಟಿ ಜೀವನ, ನಾನು ಒಬ್ಬಂಟಿಯಾಗಿ ದರ್ಶನ ಮಾಡಿದ್ದೆ. ಆದರೆ ಕುಟುಂಬ ಸಮೇತವಾಗಿ ಬಂದವರು ಮೇಲೆ ದೇವರ ದರ್ಶನವನ್ನು ಮಾಡಿಕೊಂಡು ತಮ್ಮ ಮಕ್ಕಳೊಂದಿಗೆ ಈ ಉದ್ಯಾನವನದಲ್ಲಿ ಕೂತ್ಕೋಬಹುದು. ಹಾಗೂ ನಿಮ್ಮ ಮಕ್ಕಳಿಗೆ ಆಟವಾಡಿಸಲು ಆ ಪಕ್ಕದಲ್ಲಿ ಮಕ್ಕಳಿಗೆ ಆಟ ಉಪಕರಣಗಳು ಇರುವಂತಹ ಒಂದು ಒಳ್ಳೆಯ ಉದ್ಯಾನವನದ ವ್ಯವಸ್ಥೆ ಕೂಡ ಈ ದೇವಸ್ಥಾನ ಟ್ರಸ್ಟ್ನವರು ಮಾಡಿದ್ದಾರೆ. ಆತ್ಮೀಯರೇ, ಕೊನೆಯದಾಗಿ ನಾವು ದರ್ಶನವನ್ನು ಮುಗಿಸಿಕೊಂಡು ಎಲ್ಲಕ್ಕಿಂತ ಮಹಾದ್ವಾರದಲ್ಲಿ ಬಂದಿದ್ದೀವಿ. ಇದು ಮಹಾದ್ವಾರದ ಹಿನ್ನೋಟ. ನಾವು ಮೊದಲು ತೋರಿಸಿದ್ದು ಮುನ್ನೋಟವಾದರೆ ಇದು ಹಿನ್ನೋಟ. ಇಲ್ಲಿಂದ ಮತ್ತೊಮ್ಮೆ ಸಿದ್ದೇಶ್ವರ ಅವರ ದರ್ಶನ ಪಡೆದು ನಾನು ಪುನೀತರಾಗಿದ್ದೀವಿ. ನೀವೇ ಮತ್ತೆ ಯಾವಾಗಾದರೂ ಭೇಟಿ ಕೊಟ್ಟಾಗ, ಬೆಳಗಾವಿಗೆ ಬಂದಾಗ ತಪ್ಪದೆ ದೇವಸ್ಥಾನಕ್ಕೆ ಭೇಟಿ ನೀಡಿ ಸಿದ್ದೇಶ್ವರ ಅವರ ದರ್ಶನ ಪಡೆಯಿರಿ. ಯಾಕೆಂದ್ರೆ ಶಿವನ ಅವತಾರಗಳಲ್ಲಿ ಒಂದಾದ ಸಿದ್ದೇಶ್ವರ ಅವರ ದರ್ಶನ ಪಡೆಯುವುದು ನಾವು ಧನ್ಯರಾಗಬೇಕು ಹಾಗೂ ನೀವು ಕೂಡ ಪುನೀತರಾಗಿ ಅಂತ ನಮ್ಮ ವಾಹಿನಿಯ ಮೂಲಕ ಬಯಸುತ್ತೇವೆ. ನಮ್ಮ ಈ ವಾಹಿನಿಯ ಈ ವಿಡಿಯೋವನ್ನು ನೀವು ಕೊನೆ ತನಕ ವೀಕ್ಷಿಸಿದ್ದಕ್ಕಾಗಿ ಮತ್ತೊಮ್ಮೆ ತುಂಬು ಹೃದಯದ ಧನ್ಯವಾದ.